ಏನಾದ್ರು ಹೇಳ್ಬೇಕು, ಸುಮ್ಮನೆ ಇಟ್ಕೊಂಡಾಗ ಆಗಲ್ಲ. ಚೆನ್ನಾಗಿ ಮಾತಾಡ್ಬೇಕು.
ಅವ ಯಾರು ನಮ್ಮನ್ನ ಹಾಕದೇ ಇಲ್ಲ.
ಅಣ್ಣ, ಏನ್ ರೇಟಿಗೆ ಆಯ್ತಣ್ಣ?
ಇದ ಅಣ್ಣ 32.
32ಕ್ಕೆ.
ಇವ್ರು ಬಿಡು.
ಇವ್ರು ನೋಡಿ ಅಪ್ಪೋ, ಇವ್ರು ನೋಡಿ ಅಪ್ಪೋ.
ದಲ್ಲಡ್ರು.
ಸುಮ್ಮನೆ ಯಾರು?
ಏ ಅದ್ರ ಗೊತ್ತೇ ಕಣ, ನೆಟ್ ಮಾತಾಡಿ ಇಲ್ಲ.
ಕೊಡಲಿ ಕೊಡಲಿ ಕೊಡಲಿ, ಕೊಡಬೇಕು.
ತರ್ಲೇ ದುಡ್ಡ.
ನಾ ಮಾತು ಕೇಳಿ ಇಟ್ಕೊಂಡು ಹೋಗು. ಇನ್ನು 5,000 ಬಿಟ್ಟು ಹೋದ್ರೆ ಹೋಗವನಿಗೆ ಸುಮ್ ಕೊಡಲೆ ಸುಮ್ಕಲೆ. ನಾನು ಹೇಳಿ ಕೊಡಲೆ.
ಅದೇ 22 23.
ಕೊಡಲೆ ಸುಮ್ಕಲೆ. ನಾನು ಹೇಳ ಮಾತು ಕೇಳು.
ಕೊಡಲ್ಲ.
26. ಏಯ್ ಹೋಗ, ಮಕ್ಕಳ ಕಾಟು ಹೊಡ್ತೀನಿ ನೋಡಿ ಈಗ.
ಏ ಸುಮ್ಮನೆ ಯಾರ ದುಡ್ಡ ದುಡ್ಡು ಇಲ್ಲಿ
ಏ ಅದಕ್ಕೆ ಹೇಳಿ.
ಗುರು, ಏನ್ ರೇಟ್ ಹೇಳ್ತೀಯ ಗುರು?
ಯಾವಣ?
ಇವೇ
45,000 ಹೇಳಿದೆ ಎರಡುವ ಜೊತೆ.
ಜೊತೆ ಯಾವ ಊರು?
ನಮ್ದ ಒಳಗೆರೆ. ಏ ಅದಕ್ಕೆ ಒಳಗೆ ಇಕ್ಕಿದ್ದಣ್ಣ, ವಾಪಸ್ ರಿಟರ್ನ್ ಹಂಗೆ.
ಯೂಟ್ಯೂಬ್. ರೇಟ್ ಅಣ್ಣ?
ಅವೆಲ್ಲ 15,000. 15, 20.
15, 20 ಹೇಳ್ತಿದ್ದಾರೆ. ಏನು ವ್ಯಾಪಾರ ಮಾಡ್ತಿದ್ದೀರಾ?
ವ್ಯಾಪಾರ ಕೇಳ್ತಾ ಇದೀವಿ, ಕೊಡ್ತಾ ಇಲ್ಲ ಅವ್ರು.
ಏನ್ ರೇಟಿಗೆ ಕೇಳ್ತಿದ್ದೀರಾ?
15,000 ಕೇಳಿದ್ವಿ.
ಎಷ್ಟು?
15.
15,000.
ಕೊಡ್ತಾ ಇಲ್ಲ ಅವರು.
ಇಲ್ಲ, 7 ಗಂಟೆಗೆ ಬರ್ಬೇಕಾಯ್ತು, ಲೇಟ್.
ಹಾಂ,
ಯಾವ ಬರೋದಿದೆ?
ನಿಮ್ದಣ್ಣ?
ಹಾಂ, ನಮ್ದು
ಇವ್ರದ್ದೆ.
ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
23.5 ಹೇಳಿದೆ.
13.5.
23.5.
23.5.
23.5.
ಹಾಂ, ಪ್ರತಿ ವಾರ.
ಪ್ರತಿ ವಾರ ಬರ್ತಾರೆ. ಹಾಂ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಚಿತ್ರದುರ್ಗ, ಭದ್ರಾವತಿ, ಚನ್ನಗಿರಿ.
ಹಾ ಹಾ, ಚನ್ನಗಿರಿ ಮೂರೇ.
ಮೂರೇ.
ಓಯ್, ಏನ್ ಹೇಳ್ತೀಯಾ?
ಕೊಡ್ರಿ ಯಾರು?
ಕೊಡು, 10 ರೂಪಾಯಿ ಸ್ವಲ್ಪ ಕ್ಯಾಮ್ರಾ ಕೊಡ್ಬಿಡೆ. ಗುಡ್ನ 10 ರೂಪಾಯಿಗೆ.
10 ರೂಪಾಯಿ ಕೊಡ್ರಿ.
ಯಾವ ತಲೆ ಕೀ ಬೋರ್ಡ್ ಬರೋದೆ ಮ್ಯಾಲ ಹೋಗ್ರವ್ರ ಮೇಲೆ ಇದು ಬರ್ದೆ.
ಕೆಲವರು ಕೀ ಬೋರ್ಡ್ ನಾವು ಕೆಲವರು ಕೀ ಬೋರ್ಡ್ ಅಲ್ಲೇ ಕೆಳಗೆ ಹಾಕಿದ್ದು ಕೇಳ್ತಾರೆ ಅವರು.
ಏ ಹೋಗ ಮಾರ್ ಕುರಿ ದೊಡ್ಡ ನೀನು.
ಏಯ್, ತಗೊಂಬಾರ ಇಲ್ಲಿ.
ನಾನೇನು ದೊಮ್ಮೆ ರೋಗ ಎಂತ ಮಾಡ್ತೀನಿ ನೀನು? ಎಲ್ಲಿಟ್ಕೊಂಡೆ ಮಾಡ್ತಿ ಪಾಪ, ಸಾಕಾಗಿದೆ.
ಎಲ್ಲ ಮಾರ್ಕೆಟ್.
ಅಣ್ಣ ಏನ್ ರೇಟ್ ಅಣ್ಣ?
ಎಷ್ಟಣ್ಣ?
ಏನ್ ರೇಟ್ ಅಣ್ಣ?
ಏನ್ ರೇಟ್ ಅಣ್ಣ? ಏನ್ ರೇಟ್ ಹೇಳು? 18.5 ಹಂಗೆ.
18.5 ಒಂದು. ಮೂರು ಸೇರಿದ್ರೆ 54,000.
ಮೂರು ಸೇರಿದ್ರೆ 54,000.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಇದೊಂದೇ ಅಣ್ಣ.
ಒಂದೇ ಚನ್ನಗಿರಿ ಒಂದೇ. ವಾರ ವಾರ ಇರ್ತೀರಾ?
ದುರ್ಗಾ, ಚನ್ನಗಿರಿ, ಭದ್ರಾವತಿ, ಹಿರಿಯೂರು.
ಅಣ್ಣ ಏನ್ ರೇಟ್ ಅಣ್ಣ?
36.
36,000 ಒಂದಾ?
ಎರಡು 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 ಎರಡು.
ಅಲ್ಲಾಗಿದೆಯಾ?
ಹಾಂ, ಅಲ್ಲಾಗಿದಾವೆ.
ಎಷ್ಟಲ್ಲು?
ನಾಲ್ಕಲ್ಲು.
ಅಣ್ಣ ಏನ್ ರೇಟ್ ಅಣ್ಣ?
18,000, 20,000. 18,000, 20,000.
ಅಲ್ಲಿ ಮಾಡೈತಣ್ಣ ಇದು?
ಹಾಂ, ಎರಡಲ್ಲ ಅಣ್ಣ.
ಎರಡಲ್ಲು.
ಎರಡಲ್ಲ.
ರೇಟ್ ಹೇಳ್ಬೇಕಾ?
ಅಣ್ಣ ಏನ್ ರೇಟ್ ಅಣ್ಣ?
26,000 ಹೇಳ್ತೀವಿ ಸರ್.
26,000.
26,000.
ಅಲ್ಲಿ ಮಾಡಿದೀಯಾ?
ಅಲ್ಲಿ ಮಾಡಿದ ಎರಡಲ್ಲ ಎರಡಲ್ಲ.
ಮಾರ್ಕೆಟ್ ಹೆಂಗಿದೆ ಇವತ್ತು?
ಇವತ್ತು ಬಿಸಿ ಇದೆ, ಹಬ್ಬ ಇದೆಯಲ್ಲ, ಇವತ್ತು ಬಿಸಿ ಇದೆ, ಬಕ್ರಿ ಹಬ್ಬ ಇದೆಯಲ್ಲ.
ಬಿಸಿ ಇದೆ. ಏನ್ ರೇಟ್ ಹೇಳ್ತೀಯಮ್ಮ?
45 ಹೇಳಿದ್ದೀನಿ.
ಎರಡು ಸೇರಿ ಅಲ್ಲಿ ಮಾಡಿದವ? ಎಷ್ಟಲ್ಲು?
ಎರಡು ಎರಡು ಎರಡು.
ಎರಡಲ್ಲ. ಎರಡಲ್ಲ. ಯಾವೂರಮ್ಮ?
ನಿಮಗೆ ಬೇಕಾ? ಕೊಂಡಾಪುರ. ನಿಮಗೆ ಬೇಕಾ? ವಿಡಿಯೋ ಮಾಡ್ತೀನಿ, ನಂದು ವಿಡಿಯೋ ಮಾಡ್ತೀನಿ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ 45,000 ಹೇಳ್ತೀನಿ ಅಣ್ಣ.
45,000.
ಬೇಕೇನಣ್ಣ?
ಅಲ್ಲಿ ಮಾಡಿದವ?
ಹ್ಞೂ ಅಣ್ಣ, ಮಾಡಿದ್ದೆ.
ಎಷ್ಟಲ್ಲಿ ಮಾಡಿದವಣ್ಣ?
ಎರಡಲ್ಲ ಎರಡಲ್ಲ ಅಣ್ಣ.
ಎರಡಲ್ಲು.
ಅಣ್ಣ ಬೇಕಾ?
ಜೊತೆ 45,000ನ?
ಹ್ಞೂ ಅಣ್ಣ.
ಇಲ್ಲ ತೆಗಿಯಲ್ಲ ಬಿಡಕ್ಕ. ಏನ್ ರೇಟ್ ಅಕ್ಕ?
ಅಣ್ಣ 10:30 ಹಂಗೆ ಹೇಳ್ತೀವಿ, 10:30 ಹಂಗೆ.
8.5, 10.5.
10:30, 11:30 ಹಿಂಗ ಇದಾವೆ ಅಣ್ಣ. ತಗೊಂಡಾಗಿದಾವೆ. 20 ಅದಾವ. ಇಲ್ಲಿಲ್ಲ, ದೊಡ್ಡ ಹೋದವೆ, ದೊಡ್ಡ ಹೋಗ್ರಿ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇವು 13.5 ಹಂಗೆ ಹೇಳಿದ್ವಿ.
13.5. ಎಷ್ಟಿದಾವಣ್ಣ ಟೋಟಲು?
20 ಅದಾವೆ.
25. ಯಾವ ಊರಣ್ಣ?
ನಮ್ ಚನ್ನಗಿರಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ಬಳ್ಳಾರಿ ಹೋಗ್ತೀವಿ, ರಾಂಪುರ, ಮುಂಬೈ, ಮಹಾರಾಷ್ಟ್ರ. ಮಹಾರಾಷ್ಟ್ರಕ್ಕೆ ಬಂದಿರ ದಿನ? ಸೋಮವಾರ ಮಹಾರಾಷ್ಟ್ರಕ್ಕೆ ಹೋಗ್ತೀವಿ, ಬರ್ತೀರಾ? ಮತ್ತೆ ಅದ್ನೇ ಹೇಳ್ಬೇಕು ನೀನು.
ಇಲ್ಲ ಅಣ್ಣ, ಕೊಡಲ್ಲ. 21,000 ಕಮ್ಮಿ ಕೊಡಲ್ಲ ಅಣ್ಣ, ಬರೀ ವಾಪಸ್ ಹಾಕಿ.
ಇವ್ರು ಯಾರು?
ಅಣ್ಣ ಏನ್ ರೇಟ್ ಅಣ್ಣ?
25,000.
25,000 ಒಂದು.
ಹಾಂ,
ಅಲ್ಲಿ ಮಾಡಿದವ?
ಇನ್ನಿಲ್ಲ.
ಇನ್ನೂ ಇಲ್ಲ. ಅಣ್ಣ ಯಾವ ಊರು ಅಣ್ಣ?
ನಮ್ದು ಯಲಕರ್ನಹಳ್ಳಿ,
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ದುರ್ಗ, ಹಿರೂರು, ಚನ್ನಗಿರಿ.
65,000 ವ್ಯಾಪಾರ, 35,000 ಬಂದ್ರೆ ಕೊಡೋದು.
65,000 ವ್ಯಾಪಾರ, 35,000 ಬಂದ್ರೆ ಕೊಡ್ತೀಯಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀಯಾ ವಾರದಲ್ಲಿ?
ವಾರದಲ್ಲಿ ಹಾವೇರಿ, ರಾಣೆಬೆನ್ನೂರು, ಹರಪಳ್ಳಿ, ಸೋಳಂಗ, ಹೊನ್ನಾಳಿ, ದುರ್ಗ, ಹೊಸದುರ್ಗ, ಚನ್ನಗಿರಿ, ಭದ್ರಾವತಿ, ಕಡೂರು.
ಹಾ ಹಾ ಹಾ. ಹಂಗೆ ಫೋನ್ ನಂಬರ್ ಹೇಳ್ಬಿಡು.
ಫೋನ್ ನಂಬರ್ ಹೇಳಿದ್ದಾಲೆ ನಿನಗೆ ಒಂದ್ಸರಿ.
ಹೇಳಿ ಇನ್ನೊಂದ್ಸತಿ.
ಹೇಳ್ತಪ್ಪ, ಹೇಳ್ತಾಡಿ. 81 8147252952.
ನೋಡಿ ಸಾಯಂಕಾಲ ಹೋಗಿ. ಅಣ್ಣ ಏನ್ ರೇಟ್ ಅಣ್ಣ?
23,000 ಹೇಳ್ತೀವಿ.
23,000. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ? ಅಲ್ಲಿ ಮಾಡಿದ್ಯಾ ಅಣ್ಣ? ಏನ್ ರೇಟ್ ಅಣ್ಣ?
ಅಣ್ಣ ಇದು 27,000.
27,000. ವ್ಯಾಪಾರಸ್ತ್ರ
ಇಲ್ಲ ಅಣ್ಣ, ಹಳ್ಳಿ ಮನೆಯವರು. ಹಳ್ಳಿ ಮನೆಯವರು, ಹಳ್ಳಿ ಮನೆಯವರು.
ಅಣ್ಣ? ಏನ್ ರೇಟ್ ಅಣ್ಣ?
18,000 ಹೇಳ್ತಾ ಇದ್ದೀವಿ.
ಅಣ್ಣ ಯಾವ ಊರು ಅಣ್ಣ?
ಜಾವೂರು.
ಹೋಗ್ತೀರಾ ಮಾರ್ಕೆಟಿಗೆ?
ಮಾರ್ಕೆಟಿಗೆ ಹೋಗ್ತೀವಿ. ಹೊಸದುರ್ಗ, ಕಡೂರು, ರಾಣೆಬೆನ್ನೂರು, ಚನ್ನಗಿರಿ ಹೋಗ್ತೀವಿ.
ದುರ್ಗಾ ಬರಲ್ಲ.
ದುರ್ಗ ಹೋಗಿಲ್ಲ.
ಅಣ್ಣ ಏನ್ ರೇಟ್ ಅಣ್ಣ?
19.
19,000. ಜೊತೆ?
ಜೊತೆ 19 ಅಲ್ಲ, ಸಿಂಗಲ್.
ಸಿಂಗಲ್. ಅಣ್ಣ ಟೋಟಲ್ ಎಷ್ಟಿದಾವ ಅಣ್ಣ?
4, 5.
5 ಇದಾವೆ.
ಇಡೀರಿ.
ಯಜಮಾನ್ರೆ ಏನ್ ರೇಟು? ಏನ್ ರೇಟು?
32.
32. ಅಲ್ಲಿ ಮಾಡಿದವ?
ಇಲ್ಲ ಸರ್, ಮಾಡಿಲ್ಲ.
ಇನ್ನ ಮಾಡಿಲ್ಲ.
ಶೇರ್ ಮಾರ್ಕೆಟ್ ಬಿಟ್ಬಿಡು.
ಯಜಮಾನ್ರೆ ಏನ್ ರೇಟು?
ಇವು ಭಾರಿ ಕಮ್ಮಿ.
65,000.
45.
45,000. ಜೊತೆನಾ?
ಜೊತೆ ಎರಡು ಎರಡು ಎರಡು
ಎರಡು ಎರಡು ಎರಡು ಎರಡಲ್ಲು. ಮಾರ್ಕೆಟ್ ಹೋಗ್ತಿರ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ದುರ್ಗ ದುರ್ಗ
ದುರ್ಗ ದುರ್ಗ ಎರಡೇ. ಇದೊಂದು ಚನ್ನಗಿರಿ ಒಂದು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ 20,000 ಹೇಳ್ತಾ ಇದ್ದೀವಿ.
20,000.
19,000 ಬಂದ್ರೆ ಬಿಡ್ತೀವಿ.
19,000ಕ್ಕೆ ಬಂದ್ರೆ ಬಿಡ್ತೀರಾ? ಯಾವ ಊರಣ್ಣ?
ಹೊಳೆಹೊನ್ನೂರು.
ಹಾ?
ಹೊಳೆಹೊನ್ನೂರು ಹತ್ರ.
ಹೊಳೆಹೊನ್ನೂರು. ಅಣ್ಣ ಏನ್ ರೇಟ್ ಅಣ್ಣ ಓತಾ?
30,000 ಹೇಳಿದ್ರು.
30,000. ಕೊಡೋದಾ?
ಕೊಡೋದು.
ಎಷ್ಟು ಹೇಳಿದ್ರೆ?
30,000.
10,000. ದುಡ್ಡು ಯಾವ ಕೊಡ್ಬೇಕು?
ಅಣ್ಣ ಏನ್ ರೇಟ್ ಅಣ್ಣ?
ಈಗ 25,000.
ಕೊಡೋದಾ? ಎಷ್ಟಲ್ಲಾಗಿದೆ?
ನಾಲ್ಕಲ್ ನಾಲ್ಕಲ್ಲು.
ನಾಲ್ಕಲ್ಲು. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ದುರ್ಗ, ಭದ್ರಾವತಿ, ಚನ್ನಗಿರಿ.
ದುರ್ಗಾ, ಭದ್ರಾವತಿ, ಚನ್ನಗಿರಿ. ವಾರ ವಾರ ಹೋಗ್ತೀರಾ? ಏನ್ ರೇಟ್ ಅಂದ್ರಣ್ಣ?
25.
25,000.
ಕೇಳು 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 ನೀನು. 14,500 ಕೊಡೋದೇನಪ್ಪ ನಿಮ್ದು? ಏ, ಕೊಡೋದೇನು ಹೇಳು.
ಹಾ, ನೀನ್ ಕೊಡೋದು ಕೇಳೋ.
ದುಡ್ಡು ಎಷ್ಟೈತಿ ಇದ್ರಾಗೆ? ಹಾ?
ದುಡ್ಡು ಕೊಡಿಸ್ತೀನಿ.
ಹೇಳು.
14.5.
ಮತ್ತೆ ವ್ಯಾಪಾರ ಕೇಳತ್ತೆ ಹೇಳ್ತಾನೆ ನಿನಗೆ. ನಾನು ಏನು ಹೇಳಿಲ್ಲ, ಕರೆದು ಕೇಳಿದೆ ಅಷ್ಟೇ ನಿನಗೆ.
15 ಬುಟ್ಟಿ ಕೊಡ್ತೀನಪ್ಪ, 15 ಬುಟ್ಟಿ.
15 ಬುಟ್ಟಿ.
ಬುಟ್ಟಿ 15,000.
ಹೇಳಿ. ಏ, ಕೊಡೋದು ಹೇಳು.
15,000 ಹೇಳಿ.
ಏ, ಎಷ್ಟು ಕೇಳ್ತೀವಿ? ಬಾರ ಇಲ್ಲಿ, ಬಾರ ಇಲ್ಲಿ ಕೇಳು. ಏ, ಲಾಸ್ಟ್ ಎಷ್ಟು ಕೊಡ್ತೀನಿ ನೀನು? ಲಾಸ್ಟ್ ಎಷ್ಟು ಕೊಡ್ತೀನಿ?
23 ಕೊಡೋದು.
ಹಾ?
23.
ಏಯ್, ಕೊಡೋದು ಹೇಳ್ರ. ಅಯ್ಯೋ.
15 ಕೊಡ್ತಾನೆ, 15.
ಅಮ್ಮ ಒಯ್ದ್ರ ಅಮ್ಮ.